ವಸ್ತು ಪ್ರದರ್ಶನಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಕೋರ್ತಾ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಕಾರ್ಯದರ್ಶಿಗಳಾದಂಥ ಜಿ ಗಂಗಾಧರನವರು, ಜಂಟಿ ಕಾರ್ಯದರ್ಶಿಗಳಂತ ಕೆ ವಿ ಕೆ ವಿ ಆರ್ ಅವರು ಮತ್ತು ಶಿವಕುಮಾರ್ ಸರ್ ಅವರಿಗೆ ತುಂಬ ಸ್ವಾಗತ ಕೋರ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಸ್ತು ಪ್ರದರ್ಶನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಬೇಕಂತೇಳಿ ನಮ್ಮ ಜಂಟಿ ಕಾರ್ಯದರ್ಶಿ ಅಂತ ಕೆಂಬಾರ ರೇಣುಕನವರನ್ನ ಕೇಳ್ಕೊಳ್ತಾ ಇದ್ದೇನೆ.
ನಾವು ಇದನ್ನ ಪ್ರದರ್ಶನ ಮಾಡ್ತೀವಿ ಅಂದ್ಬಿಟ್ಟು ಇಲ್ಲ, ಅದ್ರ ಮಾಹಿತಿನೇ ಇಲ್ಲ ಅವರು.
ಹಾಂ, ಅಲ್ಲಲ್ಲ, ಅವ್ರು ಬಂದು ನಮ್ಗೆ ಅರ್ಜಿ ಕೊಟ್ಟಿಲ್ಲ.
ಹಾ, ಮತ್ತೆ ಅವರು ಪ್ರಚಾರ ಮಾಡ್ಕೊಂಡಿದ್ರಲ್ಲ.
ಅಲ್ಲ ಅಲ್ಲ ಏನು ಗೊತ್ತಾ, ಅವ್ರೊಂದು ಅರ್ಜಿ ಕೊಟ್ಟು ನಮಗೆ ಕೊಟ್ಟು ನಾವು ಕುಡಿಯುವ ಕಾರ್ಯಕ್ರಮ ಬಂದಿಲ್ಲ ಅವರು.
ಹ್ಮ್
ಬಂದೇ ಇಲ್ಲ ಅವರು.
ನಾವು ಯಾರು ಇಲ್ಲಿ ಏನು ಗೊತ್ತಾ, ಇಲ್ಲಿ ಯಾರು ಅರ್ಜಿಗಳನ್ನ ಕೊಡ್ತಾರೆ ಆದ್ರೆ ಅವ್ರಿಗೆ ಕಾರ್ಯಕ್ರಮ ಕೊಡ್ತೀವಿ, ಕೊಡಿಯುವ ಅಕಸ್ಮಾತ್ ಅವರು ಮತ್ತೆ ಅವರು ಅವ್ರು ಬಂದಿಲ್ವಲ್ಲ, ಅವ್ರು ಬಂದಿಲ್ಲ ನಮ್ಗೆ, ಬಂದಿಲ್ಲ ಬಂದಿಲ್ಲ ಇಲ್ಲ ಇಲ್ಲ ಬಂದಿಲ್ಲ.
ಈಗಾಗಲೇ ಪ್ರಚಾರನೂ ಮಾಡಿದ್ರು ಅವರು, ಬಂದಿಲ್ಲ. ಅದಕ್ಕೆ ನಾನು ಇಲ್ಲಿ ನೋಡಿದೆ, ಇಲ್ಲಿ ಪಾಂಪ್ಲೆಟ್ ಸೆಟ್ನಲ್ಲಿ ಯಾವ್ದು ಇಲ್ಲ ಅಂತವ್ರ, ಗೊತ್ತಿಲ್ಲ.
ಎಷ್ಟು ಗಂಟೆ ಮಾಡ್ತಾರೆ ಅವರು?
ಅದು ಒಟ್ಟಿನಲ್ಲಿ ಪ್ರಚಾರ ಆಗಿತ್ತು ವಸ್ತು ಪ್ರದರ್ಶನ.
ಅಲ್ಲ, ತೀರಾ ಏನೋ ಅವ್ರು ಬರೋದಾದ್ರೆ
ಒಂದು ಕೆಲಸ ಮಾಡಿದ್ದಾರೆ, ಅವ್ರಿಗೆ ಹೇಳಿ ಬಂದ್ರೆ
ಅಲ್ಲ, ನಾವ್ ಹೇಳೋದಲ್ಲ, ಗಮನಕ್ಕೆ ಬಂದಿದ್ದು ನಿಮ್ಗೆ ತಿಳಿಸ್ದೆ, ಇಲ್ವಲ್ಲ ಯಕ್ಷಗಾನ ಅಂತ ಅಷ್ಟೇ.
ಅಕಸ್ಮಾತ್ ಏನೋ ಒಂದು ಹಾ ಇಲ್ಲ ಇಲ್ಲ, ನಮ್ಮ ನಮ್ಮಲ್ಲಿ ಬಂದಿಲ್ಲ.
ಈಗ ಬಂದಿಲ್ಲ ಅವರು.
ನಮ್ಗೆ ಇಲ್ಲ ಇಲ್ಲ, ಅರ್ಜಿಗಳು ಕೊಡ್ತಾರೆ, ಅರ್ಜಿಗಳನ್ನ ನಾವು ಪರಾಮರ್ಶಿಸಿ ಅದ್ರಲ್ಲಿ ಯಾವ ಆಯ್ಕೆ ಆಯ್ಕೆ ನಮ್ಗೆ ಇಲ್ಲ ಕೊಡಿವ ಕೊಡಿವ ಅದು ಬಂದೇ ಇಲ್ಲ.
ಅವ್ರಿಗೆ ಏನ್ ಸಂಬಂಧ ಏನಿಲ್ಲ. ಅದು ಮೊದಲ ಪ್ರಸ್ತುತಿ ಅಂತ ಹೇಳಿದ್ರು ಅವರು.
ಈಗ ಅವ್ರಿಗೆ ಸಿಕ್ಕರೆ ನಿಮ್ಗೆ ಹೇಳಿ, ಅವ್ರಿಗೆ ನಿಮ್ಗೆ
ಬರ್ ಬರುತ್ತೆ. ಹಾ
ಮತ್ತೆ ಇದು ತಿಂಡಿ ತಿನಿಸು ಸ್ವಲ್ಪ ದುಬಾರಿ ನಿಮ್ಮ ಇದರಲ್ಲಿ, ಜನಗಳೆಲ್ಲಾನು ಅದನ್ನೇ ಹೇಳೋದು.
ಹಾ ಹಾ ಕರೆಕ್ಟ್ ಕರೆಕ್ಟ್. ಅದೇನಾಗಿದೆ ಅಂದ್ರೆ ನಾವು ಅಮ್ಯೂಸ್ಮೆಂಟು ಮತ್ತು ತಿಂಡಿ ತಿನಿಸುಗಳನ್ನ ಕಂಟ್ರೋಲ್ ಹೇಳಿದೀವಿ.
ಅವ್ರು ಅವ್ರನ್ನ ಕೇಳಿದ್ರೆ ಬಾಡಿಗೆ ಜಾಸ್ತಿ ಆಗ್ತಾರೆ ಅವರು ಅಂತಾರೆ.
ಹೌದು, ಅಲ್ಲಲ್ಲ, ನಾವು ಬಾಡಿಗೆ ಹಾಕಿಲ್ಲ. ಒಂದ್ ನಿಮಿಷ ಕೇಳಿ, ಟೆಂಡರ್ ಕರಿತೀವಿ, ಟೆಂಡರ್ನಾಗ ಯಾಕೆ ಜಾಸ್ತಿ ಆಗ್ತಾರೆ? ನಾವು ಬಾಡಿಗೆ ನಾವು ಫಿಕ್ಸ್ ಮಾಡಿಲ್ಲ, ನಾವು ಆರು ಲಕ್ಷ ಮಿನಿಮಮ್ ಹಾಕಿರೋದು, ಹನ್ನೆರಡು ಲಕ್ಷ ಕೂಗಿ ನಾವೇನ್ ಮಾಡೋಣ?
ನೋಡಿ, ಟೆಂಡರ್ ಆರು ಲಕ್ಷ ನಾವು ಮಿನಿಮಮ್ ಹಾಕಿದ್ದೀವಿ. ಹನ್ನೆರಡು ಲಕ್ಷಕ್ಕೆ ಅವರು ಟೆಂಡರ್ ಹಾಕಿದ್ದಾರೆ ಹೈಯೆಸ್ಟ್. ನಾವೇನ್ ಮಾಡಬೇಕು?
ಮತ್ತೆ ಜನಗಳಿಗೆ ಹೊರೆ.
ಅಲ್ಲ ಸರಿ, ಅದನ್ನ ಅವ್ರು ಹತ್ಕೊಬೇಕು.
ಅಲ್ಲ, ನಾವ್ ಹೇಳ್ತೀವಿ ನೀವು
ಅಲ್ಲ, ತಮ್ಮ ಕಡೆಯಿಂದ ಒಂದು ಅವ್ರಿಗೆ ಮಾಹಿತಿ ಕೊಡಬೇಕು.
ಅಲ್ಲ ಹೇಳಿದೀವಿ,
ಇಲ್ಲ ಇಲ್ಲ, ನಾವಲ್ಲಿ ಮೀಟಿಂಗ್ ಅಲ್ಲೇ ಹೇಳಿದ್ದೀವಿ, ನೀವು ಜನದ ಅಭಿಪ್ರಾಯ ಬರ್ತಾ ಇದೆ, ರೇಟ್ ಅನ್ನು ನೀವು ಕಂಟ್ರೋಲ್ ಮಾಡಬೇಕು, ಪ್ರದರ್ಶನ ಮಾಡಬೇಕು ರೇಟ್ ಏನು ಅಂತ.
ಹಾ,
ಆಮೇಲೆ ಒಳ್ಳೆ ಶುಚಿಯಾಗಿರ್ತಕ್ಕಂಥ ಆಹಾರ ಚೆನ್ನಾಗಿರೋದು ಕೊಡಬೇಕು.
ನಾವು ಮಾಡ್ತಾ ಇದೀವಿ.
ಮತ್ತೆ ರೇಟು ಕೂಡ ಯಾವುದೇ ಕಾರಣಕ್ಕೆ ನಮ್ಗೆ ಕಂಪ್ಲೇಂಟ್ ಬರ್ಬಾರ್ದು ಅಂತ ಇದೆಲ್ಲ ಸೂಚನೆಯನ್ನು ಕೊಟ್ಟಿದ್ದೀವಿ.
ಈಗ ಅವರು ಟೆಂಡರ್ ತಗೊಂಡಿದೀವಿ ಅಂತ ಹೇಳಿ ಮನ್ಸೋ ಇಚ್ಛೆ ಬೆಲೆ ನಿಗದಿ ಮಾಡಿದ್ರೆ ಗ್ರಾ ಇವ್ರಿಗೆ ಹೊರೆ ಆಗುತ್ತೆ ಭಕ್ತಾದಿಗಳಿಗೆ.
ಹಾ,
ಎಲ್ಲ ಹೇಳಿದೀವಲ್ಲ, ಕಂಟ್ರೋಲ್ ಮಾಡಿದ್ವಿ.
ಅದನ್ನೇ ಈ ಸತಿನೂ ಕೂಡ ಹೇಳಿದೀವಿ. ಆಮೇಲೆ ಅಮ್ಯೂಸ್ಮೆಂಟ್ ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಅಮ್ಯೂಸ್ಮೆಂಟ್ ಅವ್ರಿಗೆ
ಅವರು ಅಷ್ಟೇ.
ಜನ ಕೈಗೆಟ್ಕೋ ತರ ಇರ್ಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ.
ಹೌದೌದು, ನಾವು ದರಪಟ್ಟಿಯನ್ನು ಕೊಟ್ಟಿದ್ದೀವಿ ಅಮ್ಯೂಸ್ಮೆಂಟ್ ಅವ್ರಿಗೆ. ಈ ದರಪಟ್ಟಿಯನ್ನ ಮೀರ್ಕೂಡುದು ಅಂತಲೂ ಕೂಡ ಹೇಳಿರ್ತೀವಿ.
ವರ್ಷ ವರ್ಷ ಅಮ್ಯೂಸ್ಮೆಂಟ್ನ ಐವತ್ತು ಲಕ್ಷ ಕೊಡ್ತಾ ಇದ್ದೀರಿ, ಬರೀ ಇಪ್ಪತ್ತೈದು ಲಕ್ಷ ಕೊಡಿ ಈ ವರ್ಷ.
ಆಮೇಲೆ ದರ ಪ್ರದರ್ಶನ ಮಾಡಬೇಕು ಅಂತಲೂ ಹೇಳಿದ್ದೀವಿ.
ಹಾ,
ಅದೇ ಇಪ್ಪತ್ತು ರೂಪಾಯಿ ಚರ್ಮುರಿ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಮಾರಿದ್ರೆ.
ಅವ್ರಿಗೆ ಇಪ್ಪತ್ತೈದು ಲಕ್ಷ ಕೊಟ್ಬಿಡಿ ಸಾಕು ಅಂತ ಹೇಳಿದ್ರು.
ಅದಕ್ಕೆ ಅವ್ರಿಗೆಲ್ಲ ಕಂಟ್ರೋಲ್ ಹೇಳಿದೀವಿ ನಾವು. ಆಮೇಲೆ ಹಾ ಸುಮ್ಮನೆ ಅದು ಪ್ರವೇಶ ದರ ಅಲ್ಲ, ಓಪನ್ ಮಾಡಿಬಿಟ್ರೆ ಎಲ್ಲರೂ ನುಗ್ಗಿಬಿಡ್ತಾರೆ ಅಂತ ಹತ್ತು ರೂಪಾಯಿ ಮೇಲೆ ನಾವಿಲ್ಲ, ಪ್ರವೇಶ ದರ ಇದೆ ಹತ್ತು ರೂಪಾಯಿ ಸುಮ್ಮನೆ ಅಷ್ಟೇ ಅದು ನಮ್.
ಇದು ಪ್ರವೇಶ ದರ ಇದೆಯಾ ಸರ್? ಹಾ, ಅಲ್ಲಲ್ಲ, ಇರ್ಲಿ, ಹತ್ತು ರೂಪಾಯಿ
ಆಮೇಲೆ ಮೂರು ಸಾವಿರ ಪಾಸ್ ಇಶ್ಯೂ ಮಾಡ್ತೀವಿ, ನೀವು ತಿಳ್ಕೊಂಡಿರ್ಬೋದು. V I P pass minimum ಮೂರು ಸಾವಿರ,
minimum ಅದು minimum ಅಲ್ಲಿ ಬಿಟ್ಟು ಗೌರವ ಅಂತಂದ್ರೆ ಮೂರ್ ಮೂರ್ ಸಾವಿರ.
ಮೂರು ಸಾವಿರ ಗೌರವನ ಪಾಸ ಮೂರು ಸಾವಿರ.
ಅದಕ್ಕೆ ಮೂರ್ನಾಲ್ಕು ಜನ ಡೈಲಿ ಯಾರೋ ಬರ್ಬೇಕಷ್ಟೇ.
ನಾವು ಈಗ ನಾವು ಇಲ್ಲ ಅನ್ನಕ್ಕಾಗಲ್ಲ. ಈಗ ಜಿಲ್ಲಾ ಪಂಚಾಯತ್ ಅವರು ನಮ್ಮಲ್ಲಿ ಕೆಲಸ ಮಾಡ್ತಾರೆ, ಪಾಸ್ ಕೇಳ್ತಾರೆ, ಇಲ್ಲ ಅನ್ನಕ್ಕಾಗಲ್ಲ.
ತಲೆ ಕೆಡಿಸ್ಕೊಳ್ಳಲ್ಲ, ಅದು ಹೋಗ್ತಾ ಇರ್ತದೆ.
ಸ್ಟಾಲ್ ಕೇಳ್ತಾರೆ.
ಕೃಷಿ ಇಲಾಖೆ ಕೇಳ್ತಾರೆ, ಡಿಪಾರ್ಟ್ಮೆಂಟ್ ಅಲ್ಲ ಸರ್ ಒಂದು ಪಾ ನಾವು
ಅಲ್ಲ,
ಅಲ್ಲ, ನೀವು ಕೊಡ್ಬೇಕಾಗ್ತದೆ.
ಅದನ್ನ ನಾವು ಕೊಡ್ತೀವಿ.
ಆಮೇಲೆ ಇಲ್ಲಿ ಒಳಗ್ ಬಿಡ್ತಾರಲ್ಲ ಎಂಟ್ರೆನ್ಸ್, ಅವ್ರಿಗೆ ಹೇಳ್ಬೇಕು ನೀವು.
ಹಾ
ಅಟ್ಲೀಸ್ಟ್ ಪತ್ರಕರ್ತರು ಬಂದಾಗ ಅವ್ರು ಕಾರ್ಡ್ ಕೊಡ್ತಾರೆ.
ಇಲ್ಲ ಇಲ್ಲ ಅವ್ರು ಅವ್ರು
ಅಲ್ಲ, ಕೆಲವರು ಪಾಸ್ ಇರ್ತಾರೆ, ಕೆಲವ್ರ ಹತ್ರ ಇರಲ್ಲ.
ಒಂದ್ಸರಿ ಪಾಸ್ ಮರ್ತ್ ಬಂದ್ಬಿಟ್ಟಿರ್ತಾರೆ, ಹಂಗಾಗಿ.
ನಾನು ಇರೋದ್ ಬಿಡಿ, ಇಂಥವ್ರ ಹತ್ರ ಕಾರ್ಡ್ ಇರ್ತವೆ, ಫ್ಯಾಮಿಲಿ ಬಂದಿರ್ತಾರೆ.
ಆಮೇಲೆ ಅಲ್ಲ, ಒಂದು ನಿಮಿಷ ಕೇಳಿ, ಗೊತ್ತಾಯ್ತು ಅವ್ರಿಗೆ.
ರೇಣುಕಪ್ಪರೇ, ಫ್ಯಾಮಿಲಿ ಬಂದಿರ್ತಾರೆ.
ನಮಗೆ ನನ್ನ ನಂಬರ್ ತಗೊಳ್ಳಿ, ಏನಾಗುತ್ತೆ ಅವ್ರಿಗೆ ಗೊತ್ತಿಲ್ಲ. ಮಹಾರಾಜರು ಕಲೆಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಕರೆಸಿ ಸನ್ಮಾನ ಮಾಡ್ತಿದ್ರು. ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಆ ಸಂಪ್ರದಾಯ ಕೊಡ್ತಾರೆ, ಕಲಾವಿದರನ್ನ ಕರೆಸಿ ಅವರಿಗೆ ಸಂಪ್ರದಾಯದಂತೆ ಅವರಿಗೆಲ್ಲವರಿಗೂ ಕೂಡ ಕೊಟ್ಟು ಕಳಿಸ್ತಕ್ಕಂಥದ್ದು ಮಾಡಿದ್ದೇವೆ. ಇಷ್ಟು ಚೆನ್ನಾಗಿ ನಮಗೆ ಈಗ ಏನಾಗಿದೆ ಅಂದರೆ, ನಮಗೆ ಹನ್ನೊಂದಕ್ಕೆ ವಸ್ತು ಪ್ರದರ್ಶನ ಮುಕ್ತಾಯವಾಗ್ತಾ ಇತ್ತು, ಒಂದು ದಿನ ಮುಂದೂಡಿದ್ವಿ. ಹನ್ನೆರಡನೇ ತಾರೀಕಿನವರೆಗೂ ಕೂಡ ಮಾರ್ಚ್ ಹನ್ನೊಂದಕ್ಕೆ ಪ್ರಾಸ್ಪೆಕ್ಟ್ನಲ್ಲಿ ಮಾರ್ಚ್ ಹನ್ನೊಂದಿದೆ. ಸ್ವಾಮೀಜಿಯವರ ಅಪೇಕ್ಷೆ ಮೇರೆಗೆ, ಯಾಕೆಂದ್ರೆ ಅವತ್ತು ತೆಪ್ಪೋತ್ಸವ ಇರೋದ್ರಿಂದ ಇನ್ನೊಂದು ದಿವಸ ಮುಂದೂಡಿ ಅಂತ ಹೇಳಿ ಹನ್ನೆರಡನೇ ತಾರೀಕಿನವರೆಗೂ ಕೂಡ ಹದಿನಾರು ದಿವಸಗಳ ಕಾಲ ನಿರಂತರವಾಗಿ ನಡೀತಾ ಇದೆ. ಆಮೇಲೆ ಇಲ್ಲಿ ಬಂದಿರ್ತಕ್ಕಂಥ ಯಾರಿಗೂ ಸ್ಟಾಲ್ ಇಲ್ಲ ಅಂದಿಲ್ಲ ನಾವು. ಎಲ್ಲರೂ ಕೂಡ ಇಲ್ಲಿ ಹಾವೇರಿ ಈ ಮನೆ ಬಂದಿದ್ದು ಯಾರು, ಹುಬ್ಳಿ ಮತ್ತು ಧಾರವಾಡದವರು ಇಬ್ಬರು ಹೆಂಗಸರುಗಳು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ರು, ನಮಗೆ ಸ್ಟಾಲ್ ಇಲ್ಲ ಅಂತ. ನಮ್ಮ ಸೆಕ್ರೆಟರಿ ಅವಕಾಶ ಮಾಡಿಕೊಡಿದ್ರು, ಅವ್ರಿಗೂ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಅವ್ರು ಏನೋ ಒಂದು ಅವ್ರು ಹೇಳ್ತಾರೆ, ನಮ್ಗೆ ಆದಾಯ ಮುಖ್ಯವಲ್ಲ, ಇಲ್ಲೇನೋ ಒಂದು ನಾವು ಹಾಕೋದ್ರೆ ನಮ್ಗೆ ಬಹಳ ಸಂತೋಷವಾಗ್ತದೆ. ಈ ರೀತಿಯಾಗಿ ಅದ್ಧೂರಿಯಾಗಿ ನಡೀತಕ್ಕಂಥ ವಸ್ತು ಪ್ರದರ್ಶನವಾಗಿದೆ. ನಿಮ್ಮೆಲ್ಲರ ಸಹಕಾರ ಸದಾ ನಮ್ಮಲ್ಲಿರಲಿ. ದಿನನಿತ್ಯ ಇರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಅದನ್ನೆಲ್ಲವನ್ನು ಕೂಡ ನೀವು ಇದು ಮಾಡಬೇಕು ಅಂತ. ಆಮೇಲೆ ಇನ್ನೊಂದು ಏನು ಅಂದರೆ, ಈ ಸತಿ ನಮ್ಮ ನಾವು ಬೆಂಗಳೂರಿಗೆ ಎಂ ಬಿ ಪಾಟೀಲ್ ಅವ್ರನ್ನ ಕಾಣಕ್ಕೆ ಹೋದಾಗ ಅವ್ರು ಹೇಳಿದ್ರು, ರೇ ಇರೋರೆಲ್ಲ ಉದ್ಘಾಟನಾ ಸಮಾರಂಭಕ್ಕೆ ಕರೆದ್ಬಿಟ್ರಿ, ಕೋಡ್ ಆಫ್ ಕಂಡಕ್ಟ್ ಬಂದದ್ದು, ಅಕಸ್ಮಾತ್ ಮುಕ್ತಾಯ ಸಮಾರಂಭಕ್ಕೆ ನಾವ್ಯಾರು ಬರ್ತೀವೋ ಬರಲ್ವೋ ಅಂತಕ್ಕಂಥ ಒಂದು ಸೂಚನೆ ಹೇಳಿದ್ರು. ಅದಕ್ಕೆ ನಾವೇ ಮಾಡೋದು ಈ ಸತಿ ಅಂದರೆ ಅದು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಉದ್ಘಾಟನಾ ಸಮಾರಂಭಕ್ಕೆ ಇರತಕ್ಕಂಥ ಎಲ್ಲ ರಾಜಕಾರಣಿಗಳನ್ನು ನಾವು ಕರೆದಿದ್ದೀವಿ. ಆ ಕರೆದು ಸೋಮವಾರ ದಿವಸ ಉದ್ಘಾಟನೆ ಮಾಡ್ತಾ ಇದೀವಿ. ಅವತ್ತು ತಾವೆಲ್ಲರೂ ಬಂದು ಆ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮ ವಸ್ತು ಪ್ರದರ್ಶನದ ಇದನ್ನ ನೀವು ಪ್ರತಿಬಿಂಬಿಸಬೇಕು. ಮತ್ತೆ ದಿನನಿತ್ಯ ತಾವು ಯಾವಾಗ ಬೇಕಾದ್ರೆ ನಿಮಗೆಲ್ಲ ಕೂಡ ಮೋಹನ್ ಅವರು ಪಾಸ್ ಕೊಡ್ತಾರೆ, ನೀವು ಯಾವಾಗ ಬಂದರೂ ಕೂಡ ನಾವು ಸ್ವಾಗತ ಕೊಡ್ತೇವೆ. ನಮ್ಮ ಕಚೇರಿಗೆ ಬರ್ಬೋದು, ನಿಮ್ಮ ಸಮಸ್ಯೆಗಳು ಹೇಳ್ಬೋದು, ಏನಾದ್ರು ನಮ್ಮಲ್ಲಿ ನ್ಯೂನ್ಯತೆಗಳಿದ್ರೆ ತಮ್ಮ ಸಲಹೆ, ಯಾಕೆಂದ್ರೆ ನಮಗೆ ಗೊತ್ತಾಗಲ್ಲ ಏನು ನ್ಯೂನ್ಯತೆ ನಡೀತದೆ ಅಂತ, ಅದು ಪತ್ರಿಕಾ ಆಗಿರ್ತಕ್ಕಂಥ ತಮಗೆ ಗೊತ್ತಾಗುತ್ತೆ. ತಾವು ಅದನ್ನು ಹೇಳಿದ್ರೆ ನಾವು ತಿದ್ಕೊಂಡು ಅದನ್ನು ಉತ್ತಮವಾಗಿ ಮಾಡೋಕ್ಕೆ ಮಾಡ್ತೀವಿ. ಇಷ್ಟೆಲ್ಲವನ್ನು ಮಾಡ್ತೇವೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಇಲ್ಲೇ ಮಾಡ್ಕೊಡೋದಿಲ್ಲ, ಇಲ್ಲಿ ಈ ಕಡೆ ಇಲ್ಲೇ ಸ್ಟಾಲ್ ಇದಾವಲ್ಲ, ಇಲ್ಲೇ ಕೊಡ್ತಾರೆ.
ಸ್ನೇಹಿತರೆ, ನಮ್ಮ ಕುಮಾರವರು ಆಮೇಲೆ ರೇಣುಕಾ ರೇಣುಕಯ್ಯನವರು ಭಾಳ ಡೀಟೇಲ್ ಹೇಳ್ಬಿಟ್ರು. ನಾನು ಹೇಳಿದ್ದು ಇವೆಲ್ಲ ಇವೆಲ್ಲ ನಿಮ್ಗೆ ಹೇಳ್ಬಿಟ್ಟಿದ್ದಾರೆ ಅವರು. ಪಾಸ್ ಕೊಡ್ತೀನಿ, ಪಾಸ್ ಕೊಡ್ತೀನಿ. ಹ್ಞೂ ಹ್ಞೂ ಹೇಳಿದ್ದಾರೆ. ನಾನು ಹೇಳಿದ ಹೆಚ್ಚಿಗೆ ಏನಿಲ್ಲ, ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಿಮ್ಮ ಸಹಕಾರ ಭಾಳ ಮುಖ್ಯ. ಯಾಕೆಂದರೆ ಯಾವುದೇ ಒಂದು ಚೆನ್ನಾಗಿ ನಡೀತಂದರೆ ಪತ್ರಿಕೆ ಮೇಲೆ ಎಲ್ಲ ಇದು ಹೋದರೆ ಅದು ಅನುಕೂಲ ಆಗುತ್ತೆ. ಎಲ್ಲ ಜನಗಳಿಗೆ ಗೊತ್ತಾಗಬೇಕು, ಇಲ್ಲಿ ನಡೀತಾ ಇದೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕು. ಇಲ್ಲಿ ಏನೇನು ಮಾಡ್ತಾರೆ ಅಂದ್ರೆ ಅದ್ರ ಬಗ್ಗೆ ನೀವು ಡೀಟೇಲ್ ಹೇಳ್ಬೇಕು ಅಂತ ಹೇಳಿ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊಂತೀನಿ. ಇನ್ನು ಹೆಚ್ಚಿಗೆ ವಿಷಯ ಎಲ್ಲ ನಿಮ್ಗೆ ಗೊತ್ತಿದೆ. ನಮಸ್ಕಾರ.
ತುಮಕೂರು ಜಿಲ್ಲೆಯ ಮಾಧ್ಯಮ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ನಮ್ಮ ವಸ್ತು ಪ್ರದರ್ಶನ ಇಷ್ಟೊಂದು ಬೃಹದಾಕಾರ ಯಶಸ್ವಿಯಾಗಿ ನಡೆಯಲು ಮಾಧ್ಯಮದ ಮಿತ್ರರು ಬಹಳ ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ದಿನನಿತ್ಯ ಎಲ್ಲವನ್ನೂ ಕೂಡ ಪತ್ರಿಕೆಗಳಲ್ಲಿ ಪ್ರಕಟಿಸುವ ಮುಖಾಂತರ ರೈತರಿಗೆ, ಜನಸಾಮಾನ್ಯರಿಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮದು ಸಾವಿರದ ಒಂಬೈನೂರ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ನಾಲ್ಕರಲ್ಲಿ ಸ್ಥಾಪಿತವಾಗಿ ಇಪ್ಪತ್ತೆರಡರಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಿಸಿ, ನೆಕ್ಸ್ಟ್ ಇನ್ನೊಂದು ನಾವು ವಜ್ರ ಮಹೋತ್ಸವವನ್ನು ಆಚರಿಸತಕ್ಕಂಥ ಒಂದು ಸನ್ನಿಹಿತದಲ್ಲಿ ಕೂಡ ಇದ್ದೇವೆ. ಮುಂದಿನ ವರ್ಷ ಅದನ್ನು ಆಚರಿಸ್ತೇವೆ. ನಿಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಮೊದಲು ಹಾಸನ ಇತ್ತು, ಮೈಸೂರು ಇತ್ತು, ತುಮಕೂರು ಇತ್ತು, ಸುತ್ತೂರು ಇವು ಪ್ರಸಿದ್ಧವಾಗಿರ್ತಕ್ಕಂಥ ಹಾಸನ ಈಗ ನಿಂತೋಗ್ಬಿಟ್ಟಿದೆ.
ಕಾಂಗ್ರೆಸ್ ಕಾಂಗ್ರೆಸ್ ಅವರು ಮಾಡ್ತಾರೆ.
ಹಾಂ, ಹಾಸನ ಅದು ಸ್ಟಾಪ್ ಆಗಿದೆ ವಸ್ತು ಪ್ರದರ್ಶನ.
ಕಾಂಗ್ರೆಸ್
ಈಗ ಮೈಸೂರು, ಸುತ್ತೂರು ಮತ್ತು ಇನ್ನೂ ಕೆಲವು ಅವೆ, ಆದರೆ ಇದು ಕರ್ನಾಟಕದಲ್ಲೇ ಒಂದು ಸುಪ್ರಸಿದ್ಧವಾಗಿರ್ತಕ್ಕಂಥ ವಸ್ತು ಪ್ರದರ್ಶನವಾಗಿದೆ. ಆಮೇಲೆ ಇಲ್ಲಿ ಸಾಂಸ್ಕೃತಿಕ ದಿನನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ನಮ್ಮ ಆಗಲೇ ನಮ್ಮ ಶಿವಕುಮಾರ್ ಅವರು ಹೇಳಿದಂಗೆ ಮುನ್ನೂರು ಮಳಿಗೆದಾರರಿಗೂ ಕೂಡ ಮಧ್ಯಾಹ್ನದ ಊಟ, ರಾತ್ರಿ ಊಟವನ್ನು ಇಲ್ಲೇ ನಾವು ವ್ಯವಸ್ಥೆನ ಮಾಡಿದ್ದೇವೆ. ಅವರಿಗೆ ನೀರಿನ ಸೌಕರ್ಯವೂ ಕೂಡ ಬಹಳ ಚೆನ್ನಾಗಿದೆ. ಈ ಸತಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಕೂಡ ಕೆಲವು ಟಾರ್ಗಳನ್ನ ಹಾಕಿ ಈ ಸಿಮೆಂಟ್ ಕಾಂಕ್ರೀಟನ್ನು ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಅವ್ರು ಹೇಳಿದಂಗೆ ವಿಶೇಷವಾಗಿ ಈ ಸತಿ ರಾಮ ಮಂದಿರದ ಒಂದು ಪರಿಕಲ್ಪನೆ, ಅದೇನು ಗೌರ್ಮೆಂಟ್ ಕಾರ್ಯಕ್ರಮವಿತ್ತೋ ಆ ರಾಮ ಮಂದಿರ ಈಗ ನೋಡಿ ಇಲ್ಲಿ ಮುಂದೆಗಡೆ ಸ್ಟೇಜ್ ಹಾಕ್ಸಿದ್ದೀವಿ. ಇಲ್ಲಿ ಮಾಡೋದನ್ನು ಲೈವ್ ಮಾಡೋಕ್ಕೋಸ್ಕರ ಒಂದು ವ್ಯವಸ್ಥೆಯನ್ನು ನಮ್ಮ ಸಿದ್ಧಗಂಗಾ ಮೆಡಿಕಲ್ ಕಾಲೇಜಿನ ಪರಮೇಶ್ವರ್ ಅವರು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಡೀತಕ್ಕಂಥ ಹದಿನಾರು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳಗಾವಿಯಿಂದ ಹಿಡಿದು ಮಂಡ್ಯದವರು ಎಲ್ಲ ಕಲಾವಿದರುಗಳನ್ನ ಕರೆಸಿ, ಸಿನಿಮಾ ನಟರಾಗಿರ್ಬೋದು, ಜಾನಪದ ಕಲಾವಿದರಾಗಿರ್ಬೋದು, ಐತಿಹಾಸಿಕ ನಾಟಕಗಳು, ಪೌರಾಣಿಕ ನಾಟಕಗಳು ಎಲ್ಲರನ್ನೂ ಕರೆಸಿ ಇಲ್ಲಿ ಸಂಜೆ ಆರರಿಂದ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಕೂಡ ಈ ಬೆಳ್ಳಿ ಪಾಲ್ಕೆ ದಿವಸ, ಶಿವರಾತ್ರಿ ದಿವಸ ಅದು ಇಡೀ ರಾತ್ರಿ ಕೂಡ ನಡೀತದೆ. ಆಮೇಲೆ ಶಾಲಾ ಮಕ್ಕಳಿಗೆ ಕಾರ್ಯಕ್ರಮಕ್ಕೆ ನಾವು ಬೆಂಬಲವನ್ನು ಕೊಟ್ಟಿದ್ದೇವೆ ಮತ್ತು ಸುಗಮ ಸಂಗೀತ ಗಾಯಕರಿಗೆ ಇಲ್ಲಿ ಆಶ್ರಯ ಕೊಡ್ತೀವಿ. ಎಲ್ಲರಿಗೂ ಸ್ವಾಮೀಜಿ ಹೇಳಿದ್ದಾರೆ, ಅವರಿಗೆ ಏನು ಗೌರವಧನವನ್ನು ಕೊಡಬೇಕೋ ಆ ಗೌರವಧನವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಸಾಮಾನ್ಯ ಒಂದೊಂದು ಪೌರಾಣಿಕ ನಾಟಕಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಗೌರವಧನವನ್ನು ಕೊಡ್ತೇವೆ. ಅವರಿಗೆ ನಮ್ಮ ಇದು ಸ್ಮರಣ ಫಲಕವನ್ನು ಕೊಡ್ತೇವೆ. ಇಲ್ಲೇ ನಮ್ಗೆ ಏನ್ ಏನು ಹೆಚ್ಚು ಕಮ್ಮಿ ಆಯ್ತು, ನಾವು ಯಾವಾಗಲೂ ಸುತ್ತ ಅಟೆಂಡ್ ಮಾಡೇ ಮಾಡ್ತೀವಿ.
ಒಂದೊಂದ್ಸರಿ ಏನಾಗುತ್ತೆ, ಇಲ್ಲಿ ಗಲಾಟೆ ಸೌಂಡ್ ಜಾಸ್ತಿ ಆಗ್ಬಿಟ್ರೆ ಕೇಳ್ತಾ ಸರಿಯಾಗಿ ಎಲ್ಲ ಅಟೆಂಡ್ ಮಾಡ್ತಾರೆ.
Twenty four into seven alert ಮಾಡಲೇಬೇಕಲ್ಲ, ಇದೇನಾದ್ರೂ ಆದ್ರೆ ಹೋಗೋರಾದ್ರೆ.